Ballari ಗ ಸುಮಾರು ಗೌರ್ಮೆಂಟ್ ಎಂಪ್ಲಾಯೀಸ್ ಬಂದು ಹಣ ತಮ್ಮಲ್ಲಿ ಇಟ್ಕೊಂಡು ಬಡ ರೈತರಿಗೆ ಏನೈತಲ್ಲ ಅವ್ರ ಹೊಲಗಳು ಸಾಲ ಜಗ್ಗಿ ಕೊಡ್ತು, ಸಾಲ ಕೊಡ್ತು ಅಂತೇಳಿ ಅವ್ರವ್ರ ಆಸ್ತಿ ಮಾಡಿಸ್ಕೊಂಡು 3-3 ವರ್ಷ ಟೈಮ್ ಇಟ್ಕೊಂಡು ನಿಮ್ಮ ಸಾಲ ನಾವು ಸಾಲ ಕೊಟ್ಟ ಮೇಲೆ ನಿಮಗೆ ರಿಜಿಸ್ಟರ್ ಮಾಡಿಸ್ಕೊಡ್ತವಪ್ಪ, ರಿಜಿಸ್ಟರ್ ಮಾಡಿಸ್ಕೊಟ್ಟು 2 ರೂಪಾಯಿ ಬಡ್ಡಿ ಹಂಗೆ ರೊಕ್ಕ ಕೊಡ್ತೀವಿ, ನಿಮ್ಮ ಆಸ್ತಿನ ನಮಗೆ ಮಾಡಿಸ್ಕೊಡ್ರಿ ಅಂತೇಳಿ ಸುಮಾರು ಒಂದು 7-8 ಜನಕ್ಕೆ ಈ ಥರ ಮಾಡಿ ಬಡ್ಡಿ ಗಂಟು ಅವ್ರ ಮನೆ ಹತ್ರ ತಗೊಂಡು ಹೋದಾಗ, ಇಲ್ಲ ನಿಮ್ಮ ಬಡ್ಡಿ ಗಂಟು ಅಂತ ನಾವು ಮಾತಾಡಿಲ್ಲ, ನಿಮ್ಮದು ಕಂಪ್ಲೀಟ್ ನಿಮ್ಮ ಆಸ್ತಿನೇ ನೀವು ಕಂಪ್ಲೀಟ್ವಾಗಿ ಕೊಟ್ಬಿಟ್ರಿ ನೀವು, ಇದಕ್ಕೆ ಅದಕ್ಕೆ ನಿಮಗೆ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಭಾಳ ದೌರ್ಜನ್ಯ ಮಾಡ್ತಿದ್ದಾರೆ. ಈ ದೌರ್ಜನ್ಯಕ್ಕೆ ಸರಿಯಾಗಿ ಅಂತಿಮ ಆರ್ಡರು ಮತ್ತು ಪ್ಲಸ್ ಇದಕ್ಕೆ ಬಡ್ಡಿ ಗಂಟು ಕಟ್ಟು ಅಂದ್ರೆ ಕೂಡ ಹೊಲ ಬಿಟ್ಟು ಕೊಡೋಕ್ಕೆ ತಯಾರಿಲ್ಲ. ಬಡ ರೈತರಿಗೆ ಈಗ ನೀವೇನನ್ನ ನಮ್ಮ ಮೇಲೆ ಇವತ್ತು ಕೊಡೋಕ್ಕಿಲ್ಲ ಅಂತಂದ್ರೆ ನಿಮ್ಮನ್ನು ದೌರ್ಜನ್ಯ ಮಾಡಿ ನಿಮ್ಮ ಆಸ್ತಿನ ಹೆಂಗೆ ಹಾಕ್ಕೋಬೇಕು ಹೆಂಗಿಲ್ಲ ಅಂಬೋದು ನಮಗೆ ಎಲ್ಲವೂ ಗೊತ್ತು. ನೀವೇನನ್ನ ಪೊಲೀಸ್ಗೆನ್ನ ಹೋಗ್ರಿ, ಬೇಕಾದಲ್ಲಿಗೆ ಹೋಗ್ರಿ, ನಮ್ಮದೇ ನಡೆಯೋದು, ನಿಮ್ದೇನು ನಡೆಯಂಗಿಲ್ಲ. ನೀವು ಜಾಸ್ತಿ ಮಾತಾಡಿನಪ್ಪ ಅಂದ್ರೆ ಒದ್ದು ಒಳಗಾಗ್ತು ಅಂತಂತಗಳಾಗಿ ಇಷ್ಟು ದೌರ್ಜನ್ಯ ಮೇಲೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಈ ಥರ ಮಾತಾಡ್ತಿದ್ದಾರೆ. ಏನಪ್ಪ ಇದನ್ನು ಹೆಂಗನ ಮಾಡಿ SP ಸಾಹೇಬರಿಗೆ ಮನವಿ ಕೊಟ್ಟಿವಿ, ಅವ್ರನ್ನ ಕರೆಸಿ ಕುಂತು ವಿಚಾರಣೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಅವ್ರಿಗೆ ಮನವಿ ನೀಡಿದ್ದೇವೆ.
ಇವ್ರು ಈರಂಗೌಡ ಅಂಬರಿಗೆ 2 ಎಕರೆ 65 ಸೆನ್ಸ್ ಹೊಲ 11,25,000 ರೂಪಾಯಿಗೆ 2 ರೂಪಾಯಿ ಬಡ್ಡಂಗ ಸೋಬಾದರಿಗೆ ಅವ್ರದ್ದು ಅಗ್ರಿಮೆಂಟ್ ಪತ್ರ ಬರ್ಸ್ಕೊಂಡು ಇವರು ಅವರಿಗೆ 11,25,000 ಬರ್ಕೊಟ್ಟಾರ. ಅವರು ಅಗ್ರಿಮೆಂಟ್ ಬರ್ಕೊಟ್ಟಾರ. ಅಗ್ರಿಮೆಂಟ್ ಬಡ್ಡಿ ಗಂಟು ಕೊಟ್ಟ ಮೇಲೆ ನಿಮ್ಮ ಹೊಲ ನಿಮ್ಗೆ ಬಿಟ್ಟು ಕೊಡ್ತೀವಿ ಅಂತ ಕರಾರು ಪತ್ರ ಕೂಡ ಬರ್ಕೊಟ್ಟಾರ ಅವ್ರು. ಆಲ್ರೆಡಿ ಕರಾರು ಪತ್ರ ಬರ್ಕೊಟ್ಟು ಅವ್ರೇನು ಮಾಡ್ಯಾರ ಸೋಬಾಂಬರು ಅವೆಲ್ಲ ರೊಕ್ಕ ಬಂದು ಎಲ್ಲ ಡಾಕ್ಟ್ರು ರೊಕ್ಕ ಎಲ್ಲ ದುಡ್ಡೆಲ್ಲ ಡಾಕ್ಟ್ರುವೇ ದುಡ್ಡು ಡಾಕ್ಟ್ರು ಬಂದು ಸೋಬಾರ್ತ ಮಾಡ್ಸ್ಕೊಂಬಿಟ್ರು. ಅವರು ಹಳ್ಳಿ ಕರೋಸಪ್ಪ ಅಂತ ಡಾಕ್ಟ್ರು ಅವರೇ ಮಾಡ್ಸ್ಕೊಂಬಿಟ್ರು, ಹೊಲ ಮಾಡ್ಸ್ಕೊಂಬಿಟ್ರು ಸೋಬಾತ್ರ. ಸೋಬಾತ್ರ ಮಾಡ್ಸ್ಕೊಂಡು ಅವ್ರಿಗೆ ಒಟ್ಟು ಅನ್ಯಾಯ ಆಯ್ತು. ಒಟ್ಟು ಯಾರಿಗೆ ವೀರಂಗೌಡಂಬರಿಗೆ ಅನ್ಯಾಯ ಐತೆ. ಅವ್ರು ಇವಾಗ ಹೆಂಗೆ ಅವ್ರು ಹೊಲ ಕೇಳಿದ್ರೆ ಇಲ್ಲ ಇಲ್ಲ ಸೋಬಾತ್ರ ಖರೀದಿ ಮಾಡಿ ಅಂತಾರೆ ಅವರು.
ನಾವು ಶೋಭಾ ಹತ್ರ ಖರೀದಿ ಮಾಡಿವಿ ಅಂತಾರೆ.
ಅವ್ರು ಖರೀದಿ ಮಾಡಲಿಲ್ಲ, ಕಾಲ ಪರಿಮಿತಿ ಏನಿಲ್ಲ ಅಣ್ಣ ಅದ್ರೊಳಗೆ.
ಬಡ್ಡಿ ಗಂಟು ಕಟ್ಟಿದ ಮೇಲೆ ವಾಪಸ್ ಬಿಡ್ತೇವೆ.
ಅದು ಬಡ್ಡಿ ಗಂಟು ಕೊಟ್ಟ ಮ್ಯಾಗ ಅವ್ರದ್ದು ಹೊಲ ಅವ್ರಿಗೆ ಬಿಟ್ಟು ಕೊಡೋಕಂತ ಐತೆ ಅದ್ರಾಗ. ಅವೆಲ್ಲ ದುಡ್ಡೆಲ್ಲ ಬಂದು ಮೊದಲು ಕೊಟ್ಟಿರೋದು ಕೂಡ ಅವರೇ ಹಳ್ಳಿ ಕರೋಸಪ್ಪೆ ಒಟ್ಟು ಹೆಸರು ಅವ್ರದ್ದು, ಒಟ್ಟು ಬಿನಾಮಿ ಮಾಡ್ಸ್ಯಾರ ಅವ್ರ ಮ್ಯಾಗ.
ಹಳ್ಳಿ ಕೆಲಸ
ಅವ್ರ ಮ್ಯಾಗ ಬಿನಾಮಿ ಮಾಡಿಸಿ ಇವರೆಲ್ಲ ಆಟ ಆಡ್ತಾರೆ. ಮೊನ್ನೆ ಶನಿವಾರ ದಿನ ಬಂದು ಫೋನ್ ಮಾಡಿದ್ವಿ ನಾವು. ಆಯ್ತಪ್ಪ ಮಂಗಳವಾರ ಮಾತಾಡೋಣ ಅಂತೇಳಿ ನನಗೆ ಮಂಗಳವಾರ ಮಾತಾಡೋಣ ಅಂತೇಳಿ ಮತ್ತೆ ಫೋನ್ ಮಾಡಿದ್ವಿ ನಾವು. 9:30 ಫೋನ್ ಮಾಡಿದ್ವಿ ಅವರಿಗೆ. 9:30 ಫೋನ್ ಮಾಡಿದ್ರೆ ಇಲ್ಲಪ್ಪ ನೀನು ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ದೆ ನನ್ನ ಮ್ಯಾಗ ಅವರು. ಅದಕ್ಕೆ ಅವ್ರು ಏನು ಕಂಪ್ಲೇಂಟ್ ಕೊಟ್ಟರು ಕೂಡ ನಾವು ಏನು ಎದುರು ಬೀಳೋಕ್ಕಲ್ಲ. ಏನಿದ್ರೆ ಇವ್ರ ಕಡೆ ನಾವು ಇವ್ರಿಂದ ಕೂಡ ಅನ್ಯಾಯ ಐತೆ, ಅವ್ರು ಏನಪ್ಪ ಅವ್ರ ಹೊಲ ಅವ್ರಿಗೆ ಒದಗಿಸ್ಕೊಡ್ಬೇಕು.
ವೀರನಗೌಡವ್ರಿಗೆ ಅನ್ಯಾಯ ಆಗೈತೆ.
ಏಸಿನಲ್ಲಿ ಹೋರಾಟ ಮಾಡೋಕ್ಕಂತೂ ಸಿದ್ಧ ಇದೀವಿ ನಾವು, ಸಿದ್ಧ ಇದೀವಿ. ತಗೊಂಡ್ರ ಸಾಲ ತಗೊಂಡ್ರ ಏನು ಕೂಡ ಸಾಲ ತಗೊಂಡ್ರ 2 ರೂಪಾಯಿ ಬಡ್ಡಿ ಹಂಗೆ ತಗೊಂಡ್ರ. ಇದಕ್ಕೆ ಯಾವ ಕಾಲ ಮಿತಿ ಇಲ್ಲ, ಇವಾಗ ಕೊಡೋಕೆ ಅವಾಗ ಕೊಡೋಕಂತ. ಬಡ್ಡಿ ಗಂಟು ಕೊಟ್ಟ ಮ್ಯಾಗ ಅವ್ರ ಹೊಲ ಅವ್ರಿಗೆ ಬಿಟ್ಟು ಕೊಡೋಕಂತ ಮಾತಾಯಿ ಅಗ್ರಿಮೆಂಟ್ ಬರ್ಕೊಟ್ಟಾರ ಅವರು. ಅಗ್ರಿಮೆಂಟ್ ಸೋಬಾದಾರ್ ಬರ್ಕೊಟ್ಟಾರ. ಸೋಬಾದಾರ್ ಬರ್ಕೊಟ್ರೆ ಅವೆಲ್ಲ ದುಡ್ಡು ಏನೈತೆ ಅವೆಲ್ಲ ಡಾಕ್ಟ್ರು ಅಂತ ದುಡ್ಡು ಅವರು ಮೊನ್ನೆ ಸೋಬ ಬಂದು ಹೇಳಿದ್ರು.
ಇವೆಲ್ಲ ದುಡ್ಡೆಲ್ಲ ಅವ್ರ ಕರೋಸಪ್ಪರ್ವಿ ಅವರೇ ಬಂದು ಮಾಡ್ಸ್ಕೊಂಡ್ರ ಅಂತ ಹೇಳಿದ್ರು ಅವರು. ಅದಕ್ಕಾಗಿ ಅವ್ರ ದುಡ್ಡು ಅವ್ರು ತಾಂಡು ಇವಾಗ ಇವರು ಹಳ್ಳಿ ಕರೋಸಪ್ಪರು ಅವ್ರ ರೊಕ್ಕ ಏನೈತೆ ಬಡ್ಡಿ ಕೊಂಟು ಇವ್ರು ಬಂದು ಈರಂಗೌಡರು ಕೊಡೋಕೆ ರೆಡಿ ಅದಾರ. ಅವ್ರ ಅಮೌಂಟ್ ತಗೊಂಡು ಅವ್ರದ್ದೆಲ್ಲ ಅವ್ರಿಗೆ ಮಾಡ್ಕೊಡೋಕೆ ಅವರು
ಇದು ಬೇನಾಮಿ ಆಸ್ತಿ ಮಾಡ್ತಾರೆ ಹಳ್ಳಿ
ಅಷ್ಟೇನೇನಿಲ್ಲ. ಇದು ಬಿನಾಮಿ ಆಸ್ತಿ ಮಾಡ್ಕೊಂಡ್ರೆ ಒಟ್ಟು ಒಟ್ಟು ಈರಂಗೌಡರು ಹೊಲ ಸೋಬಾರ್ ಕೊಟ್ಟ ಬಿನಾಮಿ ಆಸ್ತಿ ಮಾಡಿ ಎಲ್ಲ ದುಡ್ಡೆಲ್ಲ ಅವ್ರಿಗೆ, ಡಾಕ್ಟ್ರು ದುಡ್ಡೆಲ್ಲ ಅವ್ರಿಗೆ 11,25,000 2 ರೂಪಾಯಿ ಬಡ್ಡಿ ಹಂಗೆ ಅದು ಏನಂತ ಅಮೌಂಟ್ ಕಟ್ಟಕ್ಕೆ ರೆಡಿ ಇದಾರೆ ಇವರು. ಇವ್ರು ಈರಂಗೌಡರು ಅವ್ರ ಅಮೌಂಟ್ ಕಟ್ಟಿ ಅವ್ರದ್ದೆಲ್ಲ ಅವ್ರಿಗೆ ಬಿಟ್ಕೊಡೋಕೆ ಇವ್ರಿಗೆ. ಇದು ರೈತಿಗೆ ಅನ್ಯಾಯ ಆಯ್ತು. ಇದು ಹಳ್ಳಿ ಕರೋಸಪ್ಪ ಹೋದರೆ ಕರೋಸಪ್ಪರು ಇದು ಅವ್ರು ಮಾಡಿ ದೌರ್ಜನ್ಯ ಮಾಡ್ತಾರೆ.
ಹಳ್ಳಿ ಕರೋಸಪ್ಪ ಹತ್ರ ಹೋದ್ರೆ ದೌರ್ಜನ್ಯ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ.
ನಮ್ಮ ಮ್ಯಾಗೆ ಬಂದು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತಾರಂತೆ. ನಾವು ಹಿಂಗೆ ಬರ್ರಿ ಮಾತಾಡೋಣ ಅಂತೇಳಿ ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ. ಅದಕ್ಕಾಗಿ ಇವಾಗ ಬಂದು ಅವ್ರವ್ರು ಏನಿದೆ ಅವ್ರದ್ದು ಹೊಲ ಅವ್ರಿಗೆ ಮಾಡ್ಕೊಡೋಕೆ ಅಂತೇಳಿ ಅಷ್ಟೇ ಹೇಳ್ತೀನಿ. ಕನ್ನಡ ನಾಡು ರೈತ ಸಂಘ ರಾಜ್ಯಾಧ್ಯಕ್ಷ ಮಣೇಶ್ ಈಶ್ವರಪ್ಪ.